ಬೆಂಗಳೂರಿನಲ್ಲಿ ಸುರಿತಾ ಇರತಕ್ಕಂಥ ಧಾರಾಕಾರ ಅಬ್ಬರದ ಮಳೆಯಿಂದಾಗಿ ಈಗಾಗಲೇ ಸಾಕಷ್ಟು ಅವಾಂತರಗಳು, ಅನಾಹುತಗಳು ಸೃಷ್ಟಿಯಾಗ್ತವೆ. ಏನು ರಸ್ತೆ ಬದಿದ್ದಂತಹ ಒಣಗಿದ ಮರದ ರೆಂಬೆ ಕೊಂಬೆಗಳು, ಮರಗಳು ಬುಡ ಸಮೇತ ರಸ್ತೆಗೆ ವಾಲ್ತಾ ಇದ್ದಾವೆ. ಹೀಗಾಗಿ ಅನೇಕರು ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಅದಕ್ಕೆ ಮತ್ತೊಬ್ಬ ವ್ಯಕ್ತಿ ಸೇರ್ಪಡೆಯಾಗಿದ್ದಾರೆ. ಮತ್ತೊಬ್ಬ ವ್ಯಕ್ತಿ ಅಂದ್ರೆ ಇವತ್ತು ಆ ಮರ ರಸ್ತೆಗೆ ಉಳಿದಂತ ಪರಿಣಾಮ ಒಬ್ಬರು ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಬೆಂಗಳೂರಿನ ಕೋರಮಂಗಲ ಆರನೇ ಬ್ಲಾಕ್ ಮಾಡೆಲ್ ರೋಡ್ ಏನಿದೆ, ಈ ಒಂದು ರೋಡಲ್ಲಿ ಆ ವ್ಯಕ್ತಿ ಮೃತಪಟ್ಟಿದ್ದಾರೆ. ಏನು ಐವತ್ತು ವರ್ಷದ ಮೂಡಲಗಿರಿ ಅಂತಕ್ಕಂಥ ಒಬ್ಬ ವ್ಯಕ್ತಿ ಏನು ಆ ಸ್ಕೂಟಿಯಲ್ಲಿ ಇಲ್ಲಿ ಆ ಹೋಗ್ತಾ ಇದ್ರು ರಸ್ತೆ ಮೇಲೆ. ಅವರಿಗೆ ಏಕಾಏಕಿ ಇಲ್ಲಿದ್ದಂಥ ಒಂದು ಮರ ಆ ರಸ್ತೆಗೆ ಉಳಿದಂಥ ಪರಿಣಾಮ ಅವರು ಆ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಏನು ನೀವು ನೋಡ್ತಾ ಇದ್ದಾರೆ, ಈ ಒಂದು ಮರ ಆ ಬಹುತೇಕ ಒಣಗಿತ್ತು, ಇನ್ನೇನು ಬೀಳೋ ಸ್ಟೇಜಲ್ಲಿ ಇತ್ತು. ಆದ್ರೆ ಇದನ್ನ ತೆರವು ಮಾಡಿರಲಿಲ್ಲ. ಬಿ ಬಿ ಎಂ ಪಿ ಇದನ್ನ ತೆರವು ಮಾಡಿದ್ರೆ ಆ ವ್ಯಕ್ತಿ ಉಳು ಉಳಿತಾ ಇದ್ರು. ಯಾಕಂದ್ರೆ ಇಷ್ಟೊಂದು ಅಪಾಯಕಾರಿಯಾಗಿತ್ತು. ಮೊದಲೇ ಗಾಳಿ ಮಳೆ ಬೆಂಗಳೂರಿನಲ್ಲಿ ಜಾಸ್ತಿ ಆಗಿದೆ. ಈ ಹಿನ್ನೆಲೆ ಈಗಾಗಲೇ ಸಾಕಷ್ಟು ಅವಘಡಗಳು, ಅನಾಹುತಗಳು ಸಂಭವಿಸಿದವೆ. ಇದರಿಂದ ಆದರೂ ಕೂಡ ಬಿ ಬಿ ಎಂ ಪಿ ಎಚ್ಚೆತ್ತುಕೊಳ್ಬೇಕಾಗಿತ್ತು. ಈ ರೀತಿಯ ಒಂದು ಒಣಗಿದ ಮರಗಳನ್ನ ತೆರವು ಮಾಡಬೇಕಾಗಿತ್ತು. ಆದರೂ ಕೂಡ ತೆರವು ಮಾಡಲಿಲ್ಲ. ನೀವು ನೋಡ್ತಾ ಇದ್ದಾರೆ, ಈ ಒಂದು ಸ್ಥಳದಲ್ಲಿ ಆ ವ್ಯಕ್ತಿ ಮೃತಪಟ್ಟಿದ್ದು. ಏನು ಆ ಒಂದು ಮರದ ರೆಂಬೆ ಏಕಾಏಕಿ ಆ ವ್ಯಕ್ತಿಯ ತಲೆಗೆ ಹೊಡೆದಂತ ಪರಿಣಾಮ ಆ ವ್ಯಕ್ತಿ ಅಲ್ಲೇ ಸ್ಥಳದಲ್ಲೇ ಮೃತಪಟ್ಟರು. ಈ ದೃಶ್ಯಾವಳಿಗಳು ಕೂಡ ಗಮನಿಸ್ತಾ ಇದ್ದಾರೆ. ಆ ಒಂದು ಆ ಸಮಯದಲ್ಲಿ ಯಾವ ರೀತಿ ಆ ವ್ಯಕ್ತಿ ಎಷ್ಟು ಭೀಕರವಾಗಿ ಸಾವನ್ನಪ್ಪಿದ್ರು ಅಂತ ಹೇಳಿ. So B B M P ಈ ಈ ಬಗ್ಗೆ ಇನ್ನಾದರೂ ಕೂಡ ಗಮನ ಹರಿಸಬೇಕು. ಯಾಕೆಂದ್ರೆ ಈ ರೀತಿಯ ಘಟನೆಗಳು ಮತ್ತೆ ಮತ್ತೆ ಬೆಂಗಳೂರಿನಲ್ಲಿ ಮರುಕಳಿಸ್ತಾ ಇದ್ದಾವೆ. ಆದರೂ ಕೂಡ ಈ ರೀತಿ ಮರಗಳನ್ನ ತೆರವು ಮಾಡದೆ ಬಿ ಬಿ ಎಂ ಪಿ ಇನ್ನೂ ಕೂಡ ನಿರ್ಲಕ್ಷ್ಯವನ್ನ ಮುಂದುವರಿಸ್ತಕ್ಕಂಥದ್ದು. ಇಲ್ಲೊಬ್ಬ ಇದ್ದಂಥ ಸ್ಥಳೀಯರನ್ನು ಕೂಡ ಮಾತಾಡ್ತಾ ಹೋಗ್ತೀನಿ. ಸರ್, ಘಟನೆ ಸುಮಾರು ಮೂರು ಮುಕ್ಕಾಲಿಗೆ ನಡೀತು ಅಂತಕ್ಕಂಥದ್ದು ಗೊತ್ತಾಗ್ತಾ ಇದೆ. ಸೊ ತಾವು ಕೂಡ ನೋಡಿದಿರಾ ಒಂದು ಘಟನೆ ಆದಂಥ ಸಂದರ್ಭದಲ್ಲಿ ಹೇಗಿತ್ತು ಅಂತ.
ಹೌದು, ನಾವು ಇಲ್ಲಿ ಆಪೋಸಿಟ್.
ಸೊ ವ್ಯಕ್ತಿ ಯಾವ ಸ್ಟೇಜಲ್ಲಿ ಇದ್ರು, ಮರದ ಸ್ಥಿತಿಗತಿ ಏನಿತ್ತು ಆ ಮಳೆ ಮಳೆ ಬೀಳಕ್ಕೆ ಮುಂಚೆ ಅಂತ?
ಮರದ ಸ್ಥಿತಿಗತಿ ಅಂದರೆ ಅದು ಆಲ್ರೆಡಿ ಒಣಗೋಗಿದೆ ಗಿಡ. ಅದು ಮರ ಆಲ್ರೆಡಿ ಒಣಗೋಗಿದೆ. ತುಂಬ ಮರಗಳು ಒಣಗೋಗಿದೆ ಆಲ್ರೆಡಿ. ಅದು ದ ಇಲ್ಲಿ ಮೊನ್ನೆ ತಾನೇ ಒಂದು ಗಿಡ ಮುರಿದೋಗಿದೆ ಅವತ್ತು ಕೂಡ. ಇದು ಕೂಡ ಮುರಿದೋಗಿತ್ತು, ಅದಕ್ಕೆ ಇದು ಒಣಗೋಗಿದೆ, ಅದಕ್ಕೆ ಮುರಿದು ಬಿಟ್ಟಿದೆ ಅದು.
ಅಂದ್ರೆ ವ್ಯಕ್ತಿ ಆ ಆ ಒಂದು ಸ್ಥಿತಿಯಲ್ಲಿ ಹೇಗಿದ್ರು? ಮರ ಬಿದ್ದಾಗ ಆ ರಸ್ತೆ ಮೇಲೆ ಬಿದ್ದಿದ್ರು, ರಕ್ತ ಕೂಡ ಹೆಪ್ಪುಗಟ್ಟಿ ಹರಿತಾ ಇತ್ತು ಅನ್ನೋದು ಕೂಡ ಕೇಳ್ತಾ ಇದ್ರಿ. ವ್ಯಕ್ತಿ ಸ್ಥಿತಿ ಹೇಗಿತ್ತು ನೀವು ನೋಡಿದಾಗ ಅಂತ?
ತುಂಬ ಸೀರಿಯಸ್ ಆಗಿದ್ದಾರೆ. ಹಾಸ್ಪಿಟ್ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ದಾರೆ. ಅದು ಇನ್ನೂ ಏನಾಗಿದೆ ಅಂತ ಗೊತ್ತಾಗಿಲ್ಲ.
ಸೊ ಇದಿಷ್ಟು ಸ್ಥಳೀಯರು ಹೇಳ್ತಾ ಇರ್ತಕ್ಕಂಥ ಮಾಹಿತಿ. ಆ ಮರ ಬಿದ್ದಂತ ಆ ಒಂದು ಸಮಯದಲ್ಲಿಯೇ ವ್ಯಕ್ತಿ ಮೃತಪಟ್ಟಿದ್ರು. ಆದರೂ ಕೂಡ ಅವ್ರನ್ನ ಆ ಸ್ಥಳೀಯ ಆಸ್ಪತ್ರೆ ಕೋರಮಂಗಲ ಸೆಂಟ್ ಜಾನ್ಸ್ ಆಸ್ಪತ್ರೆ ಕೂಡ ಅಡ್ಮಿಟ್ ಮಾಡಿದ್ರು ಕೂಡ ಆ ದುರದೃಷ್ಟವಶಾತ್ ಅವ್ರನ್ನ ಉಳಿಸ್ಕೊಳ್ಳೋಕ್ಕಾಗ್ಲಿಲ್ಲ. ಸೊ ಇದು ಒಂದು ಮತ್ತೊಂದು ಸೇರ್ಪಡೆ ಆ ಬೆಂಗಳೂರಿನಲ್ಲಿ ಸುರಿತಾ ಇರ್ತಕ್ಕಂಥ ಆ ಅಬ್ಬರದ ಗಾಳಿ ಮಳೆಗೆ ಮತ್ತೊಂದು ಬಲಿಯಾಗಿದೆ. ಇನ್ನಾದರೂ ಕೂಡ ಬಿ ಬಿ ಎಂ ಪಿ ಎಚ್ಚೆತ್ತುಕೊಳ್ಬೇಕು. ಈ ರೀತಿ ಎಲ್ಲೆಲ್ಲಿ ಮರಗಳು ಕಂಡು ಬರುತ್ತವೆ ಅದನ್ನ ಕೂಡಲೇ ತೆರವು ಮಾಡಬೇಕು. ಇಲ್ಲವಾದ ನಿಟ್ಟಿನಲ್ಲಿ ಈ ರೀತಿಯ ಪ್ರಕರಣಗಳು ಅಥವಾ ಅನಾಹುತಗಳು ಮರುಕಳಿಸೋದ್ರಲ್ಲಿ ಅನುಮಾನವೇ ಇಲ್ಲ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಅಶೋಕ್ ಜೊತೆ ಲಕ್ಷ್ಮೀ ನರಸಿಂಹ, ಟಿವಿ ನೈನ್, ಬೆಂಗಳೂರು.